ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ತಪ್ಪಿ ಹೋಯ್ತು ನನ್ನ ಗುರಿ. ಲೇ ಭರತ, ಮಳ್ಳು ಹುಡುಗಿ ದಾರದ ಸರಿದು ತಲೆ ಕೊಟ್ಟರೆ ನನ್ನ ಬುಡಿಗೆ ಕೊಳ್ಳಿಟ್ಟಿ ಆ ದ್ರೋಹಿ. ಅಂದು ಆ ಸೀತೆని ಕೆರಕಲು ಹೋದಾಗ ಆ ದುಷ್ಟ ಲಕ್ಷ್ಮಣ ಬಂದು ಇಲ್ಲ ಸಲ ಮಾತ್ರ ನಿನ್ನ ಪಾಶ ಮಾಡಿದ. ನನ್ನ ತಮ್ಮ ಷರತ್ತ ನಿಲ್ಲಿಸಿ ಭಾಷೆಗೆ ಮಾತ್ರ ನಾನು ಕೆತ್ತಿ ಕತ್ತಲಲ್ಲಿ ಕತ್ತರಿಸಿ ಹಾಕುತ್ತಿದ್ದಾರೆ. ನನ್ನ ಹೆಸರು ವಜ್ರ ಬಂಡಿ ವಜ್ರ ಕಾಂತನಲ್ಲ. ತಿಳಿದುಕೊ ಮಗನೇ, ದೀಪ ಹಾರು ಮುನ್ನಾತಿ ಹೆಚ್ಚು ಉರಿತದಂತೆ. ನಿನ್ನ ಸಾವು ಸಮೀಪ ಬಂದಾಗ ತುಂಬ ಮೆರೆತಿರುವೆ. ಅಂದು ನಿನ್ನ ಅಣ್ಣನಿಗದ ಸ್ಥಿತಿ ಇಂದು ನಿನಗೆ ಮಾಡದಿದ್ದರೆ ಇಂದು ನನ್ನ ಹಠಕ್ಕೇನು ಬೆಲೆ?
ನಡುಗಿದೆ ದುರುಳರ ಎದೆ ಢವ ಗುಡುಗಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರ ಎದೆ ಢವ ಗುಡುಗಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ.
ಹಾವು ನಾಗರ ಹಾವು, ಹಾವು ನಾಗರ ಹಾವು.
ಶಬ್ಬಾಷಣ ಶಬ್ಬಾಷ್, ನಿನ್ನ ತಮ್ಮನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯಿತು. ಅವನಾಡಿದ ಮಾತುಗಳನ್ನು ನೆನಪಿಸಿಕೊಂಡರೆ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಇಟ್ಟಂತೆ ಆಗುತ್ತದೆ. ಅವನನ್ನು ಸುಮ್ಮನೆ ಬಿಡಬಾರದಣ್ಣ.
ಶಬ್ಬಾಸ್ ಶರತ್, ಅವನು ಹಾವಾದರೆ ನಾನು ಗರುಡ, ಅವನು ಹುಲಿಯಾದರೆ ನಾನು ವೀರಕೇಸರಿ, ಅವನು ವೀರನಾದರೆ ನಾನು ವೀರ ಪರಾಕ್ರಮಿ.
ಅವನನ್ನು ಹಾಗೆ ಬಿಟ್ಟರೆ ನಮಗೆ ಮೃತ್ಯುವಿ. ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡು ಬರುತ್ತಾನೆ. ನಮ್ಮ ಹೆಜ್ಜೆ ಹೆಜ್ಜೆಗೆ ಕಲ್ಲು ಹಾಕಿದ್ದಾನೆ.
ಶರತ್, ನೀನು ಸುಮ್ಮನೆ ಫ್ಯಾಕ್ಟರಿ ಕಡೆಗೆ ಹೊರಡು, ಮಿಕ್ಕಿದ್ದನ್ನು ನಾನು ನೋಡಿಕೊಳ್ತೇನೆ. ಇನ್ನೊಂದು ಸಾರಿ ನಿನ್ನ ತಂಟೆಗೆ ಬರದ ಹಾಗೆ ನಾನು ಮಟ್ಟ ಹಾಕುತ್ತೇನೆ, ಆಯ್ತೆ?
ಅಷ್ಟು ಮಾಡೋಣ. ನಿನ್ನ ಹೆಸರು ಕೇಳಿದರೆ ಸಾಕು, ಅವನು ನಿದ್ದೆ ಮಾಡಬಾರದು.
ಅದಕ್ಕಿರುವುದು ಒಂದೇ ದಾರಿ, ಜೇನು ಗೂಡಿನಂತರ ಮನೆಯನ್ನು ಚಿತ್ರ ಚಿತ್ರ ಮಾಡುವುದು, ನಂತರ ಒಬ್ಬೊಬ್ಬರನ್ನು ಬೇಟೆ ಹಾಡುವುದು. ಹೇಗಿದೆ ನನ್ನ ಮೈಂಡ್?
ನಿನ್ನದು ಮಾಸ್ಟರ್ ಮೈಂಡಣ್ಣ. ನೀನು ಹಾಕುವ ಚಕ್ರದೊಳಗೆ ಸಿಕ್ಕಿ ವಿಲವಿಲನೆ ಒದ್ದಾಡಿ ಪ್ರಾಣ ಬಿಡಬೇಕವರು.
ಅದೇ ಸಡಿಗೆಗೆ ಬದುಕುತ್ತಿದ್ದ ಬ್ರದರ್, ಎಷ್ಟು ವರ್ಷಗಳ ಕಾಯುತ್ತಿರುವುದು ಅದೇ ಸೆಡಿಗಾಗಿ. ನನ್ನ ತಂತ್ರಕ್ಕೆ ಆ ಶ್ರೀರಾಮನ ಸೊಟ್ಟು ಬೂದಿ ಆದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಅವರು ಸಮಾಧಿ ಆದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಇಡೀ 10 ಹಳ್ಳಿಗೆ ನೀನೇ ಚಕ್ರಾಧಿಪತಿಗಳು, ನಮಗೆ ನಾವೇ ಸರ್ವಾಧಿಕಾರಿಗಳು.
ಶರತ್, ಈ ವಜ್ರಕಂತನ ಮಹಾ ಸಾಮ್ರಾಜ್ಯಕ್ಕೆ ನೀನೇ ಕಣೋ ಯುವರಾಜ, ನಾನೇ ಮಹಾರಾಜ.
ಅಣ್ಣ, ಇದೇನು ನೀನು ಮಾಡ್ತಿರುವ ಕಾರ್ಯ? ದಾನ ಧರ್ಮಕ್ಕೆ ಹೆಸರಾದ ಈ ಮನೆಯಲ್ಲಿ ಬರೀ ಕರ್ಮದ ಮಾತುಗಳು. ಏನಾಗಿದೆ ನಿಮಗೆ?
ಬಾರೋ ಸುಸಿ, ಯಾವಾಗ ಬಂದೆ? ಈಗ ಬಂದೆ ಏನು? ದಾನ ಧರ್ಮ ಅಂತ ಹೊರಟರೆ ಇಡೀ ಮಣ್ಣು ಸಿಗದ ನಮಗೆ. ನೀನು ಹುಟ್ಟು ಹುಂಡು ಮೆರಿತಿರುವುದು ನಾನು ಗಳಿಸಿದ ಸಂಪಾದನೆ ತಿಳಿತೇನೋ ನಿನಗೆ?
ನಿಮ್ಮ ಪಾಪದನದಲ್ಲಿ ಬಾಳುವ ಇಷ್ಟ ನನಗಿಲ್ಲ. ನನಗೆ ಹಣಕ್ಕಿಂತ ಮಾನ ಮರ್ಯಾದೆ ಮುಖ್ಯ. ನಾಳೆ ನೀನು ಸತ್ತ ಮೇಲೆ ಬರುವುದು ಹಣ ಅಂತಸ್ತಲ್ಲ, ಒಳ್ಳೆಯ ಗುಣ, ಉತ್ತಮ ವ್ಯಕ್ತಿತ್ವ. ತಿಳಿಯುತ್ತೆ?
ಏ ಸಸಿ, ಅಣ್ಣನಿಗೆ ಎದುರು ಮಾತನಾಡುವಷ್ಟು ಹುಚ್ಚಿಡಿದೆ ನಿನಗೆ. ಚಿಕ್ಕಂದಿನಿಂದ ಯಾವ ಕೊರತೆ ಬರದಾಗೆ ಜೋಪಾನ ಮಾಡಿದ್ದಾನೆ. ಅದು ಅಲ್ಲದೆ ಯಾರು ಕಣ್ಣು ಬೀಳದಾಗಿ ರೆಪ್ಪೆಯಂತೆ ಕಾದಿದ್ದಾನೆ. ಅದು ಅಲ್ಲದೆ ಮಂದ ಬುದ್ಧಿಯವನಾಗಿ ಮಾತನಾಡಬೇಡ.
ನೀವಿಬ್ಬರು ಮಾಡುವ ಪುಣ್ಯದ ಕಾರ್ಯಗಳು ನನಗೆ ಚೆನ್ನಾಗಿ ಗೊತ್ತು. ಹೆಣ್ಣು ಹೊನ್ನು ಮಣ್ಣು ಎಂದರೆ ಸಾಕು, ಹೆತ್ತ ತಾಯಿಗೂ ತಲೆಡುವ ನೀಚರು ನೀವು.
ಲೇ ಶಶಿ! ಮುಚ್ಚು ಬಾಯ್ ಬದ್ಮಾಶ್! ಚಿಕ್ಕವನಿ ದಾನದ ಸರಸಲಿ ಕೊಟ್ಟರೆ ನನ್ನ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಿದ್ದ ಆ ದ್ರೋಹಿ.
ಏ ವಜ್ರಕಾಂತ್,
ನಿನ್ನನ್ನು ವಾಸಿದ್ದು ನನ್ನ ಮೊದಲ ತಪ್ಪು. ನಾಳೆ ನೀನು ಕಾಲೇಜ್ಗೆ ಹೋಗುವುದನ್ನು ಬಿಟ್ಟು ಸುಮ್ಮನೆ ಫ್ಯಾಕ್ಟರಿ ಕಡೆಗೆ ಹೊರಡು ಮಗನೇ.
ಏ ವಜ್ರಕಾಂತ್, ನಾನು ಕೂಡ ಸಾವುಕಾರ್ ಶಂಕರ್ ಪಾಟೀಲ್ ಅವರ ಮಗನೇ. ಈ ಮನೆಯಲ್ಲಿ ನನಗೂ ಪಾಲಿದೆ. ನನ್ನ ಇಷ್ಟದಾಗಿ ಬದುಕೋದು ನನ್ನ ಹಕ್ಕು. ಈ ಇಡೀ ಆಸ್ತಿಗೆ ನಾನೇ ವಾರಸ್ದಾರ ಎಂಬುದು ನೆನಪಿರಲಿ. ನಾಳೆ ನಾನು ಕೋರ್ಟ್ ಮೆಟ್ಟಿಲು ಹತ್ತಿದರೆ ನೀವಿಬ್ಬರು ಕಂಬಿ ಎಣಿಸಬೇಕಾಗುತ್ತದೆ. ಎಚ್ಚರ!
ಏ ಸಸಿ, ಹಾಗೆಲ್ಲ ಮಾಡಬೇಡ. ತಮ್ಮನೆಂದು ಏನೋ ಒಂದು ನಾಲ್ಕು ಮಾತುಗಳನ್ನು ಆಡಿದ್ದೇವೆ, ಅಷ್ಟಕ್ಕೆ ಹೀಗೆ ಹೇಳುವುದೇ? ಅಣ್ಣ, ಇರಲಿ ಬಿಡು, ಅವನಿನ್ನೂ ಚಿಕ್ಕವನು.
ಏ ಸಸಿ, ಏನೋ ಆವೇಶದಲ್ಲಿ ಕೊಂಚ ನಿನ್ನನ್ನು ಬೇದು ಬಿಟ್ಟೆ. ನನ್ನನ್ನು ಕ್ಷಮ ಮಾಡಿಬಿಡು. ಅಣ್ಣನದ ನಾನು ನಿನ್ನನ್ನು ಬೇಯುವ ಹಕ್ಕಿಲ್ಲವೇನೋ? ನೋಡು, ದಣದು ಬಂದಿದ್ದೀಯಾ, ಒಳಗಡೆ ಹೋಗಿ ರೆಸ್ಟನ್ನು ಮಾಡು.
ಆಗಲೇನಾ?
ಅಣ್ಣ, ದೀಪ ನಮ್ಮದನ್ನು ಮುದ್ದಿಡಲು ಹೋದರೆ ನಮ್ಮನೆ ಸುಡಲು ಬರುತ್ತದೆ. ಸಮಯ ನೋಡಿ ಅವನನ್ನು ಮರಳು ಮಾಡಿ ಇಡೀ ಆಸ್ತಿಯನ್ನು ನಮ್ಮ ಹೆಸರಿಗೆ ವರ್ಗಾಯಿಸೋಣ.
<laughs> ಶರತ್, ಇದು ನಮ್ಮ ಹಳಿ ಹುಳಿನ ಪ್ರಶ್ನೆ. ನಾವು ಬದುಕಿ ಉಳಿಯಬೇಕಾದರೆ ಈ ಕಾರ್ಯವನ್ನು ಮಾಡಲೇಬೇಕು. ನೀನು ಬೇಗನೆ ಹೋಗಿ ಆ ಲಾಯರ್ ಲಕ್ಷ್ಮೀಪತಿನ ಭೇಟಿ ಮಾಡು.
ಆಗಲಿ ಅಣ್ಣ, ನಾನೀಗಲೇ ಹೊರಡುತ್ತೇನೆ.
ಇಂದು ಕೇಡುಗಾಲದಲ್ಲಿ ನೋಯ ಮೊಟ್ಟೆ ಇಟ್ಟತನವಾಗಿ ಇಂದು ನನ್ನ ತಮ್ಮ ನನಗೆ ಹಾತರದನೆ. ಇದನ್ನು ಆ ಭರತನ ಕೈ ಇರಲೇಬೇಕು. ಅವನನ್ನು ಈಗ ಸದೆ ಬಡಿದು ಅವನ ನಂತರ ಒಂದು ಗತಿ ಕಾಣಿಸುತ್ತೇನೆ. ಈ ಹಾಳು ಗುಮ್ಮಸ್ತ ಸೀನಪ್ಪ ಎಲ್ಲಿ ಹಾಳಾಗೋದ ಏನೋ?
ಕರೆದ್ರಿ ದನರ ಹಾಕ್ಸೆ.
ಲೇ ಸಿರಪ್ಪ, ನಿಂತ ನೆಲ ಬಿರುಕಿ ಬಿಟ್ಟುವಂತೆ ಒಂಟಿ ಸೀನ ಆಗ್ತಿಲ್ವಲ್ಲೋ ನಾಲಾಯಕ.
ಅಂಜಬೇಡ್ರಿ ದನರ, ಈ ಸೀನಪ್ಪ ಒಂಟಿ ಸೀನ್ ಹಾಕ್ಯಾನಂದ್ರ ಲಾಸ್ಟ್ ಏನಿಲ್ರಿ, ಬರೀ ಲಾಭ ಐತಿ. ಈ ಮಾತು ಸತ್ಯ ಐತ್ ನೋಡ್ರಿ.
ಹಾಗಂದರೆ ಏನಲೇ ನಿನ್ನ ಮಾತಿನ ಅರ್ಥ?
ಹದರಿ ದನರ, ನಿಮ್ಮಿಂದ ಸಾಲ ಪಡೆದ ಕಾಣೆ ಆಗಿದ್ಲಲ್ಲ, ಆ ಸುದಳನ ಒತ್ತು ತಂದಿನಿ ಈ ನಿಮ್ ಬಲಿಪೀಠಕ್ಕ.
ವಾವ್, ಮೆಚ್ಚಬೇಕು ಕಣೋ ನಿನ್ನ ಕಾರ್ಯಕ್ಕೆ. ಎಲ್ಲಿದ್ದಾಳೋ ಹಾಲಿನ ಮೋಹನ ತರಂಗಿನಿ?
ಇಲ್ಲೇ ಬಂದ್ ನೋಡ್ರಿ ದನರ. ಸುಧಾ ಬೇ ಸುಧವ ಬಾರ್ ಬೇ, ನಮ್ಮ ದನಿಯರ್ ಕರೆಯಕತ್ಯಾರ.
ನಮಸ್ಕಾರ ಧಣಿ.
ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ. ನಿನಗೆ ಬಂದ ಕಷ್ಟಗಳನ್ನು ಕಂಡು ಯಾವ ಆಧಾರವನ್ನು ಇಟ್ಟುಕೊಂಡು ಹಣ ನೀಡಿದರೆ ತಲೆ ಮುಡಿಸಿಕೊಂಡು ಹೋಗಿ ತಲ್ಲದೆ ನನ್ನ ತಮ್ಮ ಶರತ್ ಹಣ ಕೇಳಲು ಬಂದರೆ ಎಲ್ಲ ಸಲ ಮಾತಾಡಿ ಆ ದುಷ್ಟ ಹೆಣ್ಣೆ.
ಹಂಗ ಕೇಳ್ರಿ ದನಿಯರ ಈಕಿನ.
ಧಣಿ, ಕೊಟ್ಟ ಸಾಲವನ್ನು ಮರಳಿ ಕೇಳುವುದು ತಪ್ಪಲ್ಲ, ಆದ್ರೆ ಕೇಳುವ ರೀತಿ ತಪ್ಪು. ಅದಕ್ಕೆ ಅವರಿಗೆ ಸರಿಯಾದ ಉತ್ತರ ಕೊಟ್ಟು ಕಳಿಸಿದ್ದೇನೆ. ನಾವು ಬಡವರೇ ಇರಬಹುದು, ಆದ್ರೆ ಮಾನಗೆಟ್ಟವರಲ್ಲ.
ಅಂದ್ರ ನಿಮ್ ಪ್ರಕಾರ ನಮ್ಮ ದನಿಯರ್ ಮೋರ ಬಿಟ್ಟಂಗಾತ.
ಲೇ ಸೀನು! ಉರಿಯುವ ಬೆಂಕಿಯ ತುಪ್ಪ ಎರಚುವ ನಾಲಾಯಕನ ಮಗನೇ, ಮೊದಲು ನನ್ನ ಮನೆ ಬಿಟ್ಟು ಹೊರಟೋಗಿಲ್ಲಿಂದ.
ತಪ್ಪು ತಿಳಿಬೇಡ್ರಿ ದನಿಯರ, ನನಗ ನಿಮ್ಮನ್ನ ಬಿಟ್ರಿ ಯಾರದಾರ್ರಿ? ನೀವ ದೇವ್ರ, ನೀವ ಅನ್ನದಾತ್ರ.
ಹಾಗೆ ಬಾತಾರಿಗೆ. ಏ ಸುಧಾ, ನಾ ಕೊಟ್ಟ ಸಾಲ ಮರಳಿ ನೀಡು, ಇಲ್ಲದಿದ್ದರೆ ನಾ ಕೊಟ್ಟ ಮಾತಿನಂತೆ ನೀಡಿಡೆ.
ಎರಡು ಆಗದಿದ್ದರೆ ನಾನು ಮಾತನಾಡಲ್ಲ, ನನ್ನ ಬಂದೂಕ್ ಮಾತಾಡುತ್ತೆ.
ಆಗ್ಲಿ ದಣಿ, ನನಗೆ ಸ್ವಲ್ಪ ದಿನ ಅವಕಾಶ ಕೊಡಿ. ನಿಮ್ಮ ಸಾಲ ತೀರಿಸಿ ಋಣಮುಕ್ತಳಾಗುತ್ತೀನಿ.
ಹೋಗೋ ಇವನು ಅವನ ಈ ಕೊಡ್ ಸಾಮಾನ ಹೆಚ್ಚಾಗೈತೆ, ಮತ್ತೆಲ್ಲಿ ಕೊಡಬೇಕು ಬೇಸುದವ? ಇನ್ನು ಮುಂದೆ ನೀನು ನಮ್ಮ ಧನ್ಯರ ತಾಳಕ್ ತಕ್ಕಂಗ್ ಕುಣಿಲೇಬೇಕಾ?
ಆಗ್ಲಿ ಸಾವುಕಾರೆ, ನಾನೇನ್ ಮಾಡ್ಬೇಕು ಅಂತ ಹೇಳಿ, ನೀವು ಹೇಳ್ದಂತೆ ನಡ್ಕೊಳ್ತೀನಿ.
ನಮ್ಮ ಸೌಕರ್ಯ ಪರನಾರಿಯರಂದ್ರ ಅಕ್ಕ ತಂಗಿಯರ್ ಇದ್ದಂಗ ನೋಡ್ರಿ. ಅಲ್ಲಲ್ರಿ ಅಪ್ಪರ, ಅಕ್ಕ ತಂಗಿಯರ ಮಕ್ಳಿದ್ದಂಗ ನೋಡ್ರಿ.
ಹಾ, ಸರಿಯಾಗಿ ಹೇಳಿದೆ ಸೀನಪ್ಪ. ನೀನು ಬಾರಿಗೆ ಹೋಗಿ ಪಾರ್ಟಿನ ಅರೇಂಜ್ ಮಾಡು, ನಾನು ನಂತರ ಬರ್ತೇನೆ, ಆಯ್ತೆ?
ಹಂಗಾದ್ರ ಧನ್ಯರ ನಾನು ಈಗ ಹೋಗಿ ಬರ್ತೀನಿ. ಕಬಾಬು ಚಿಕನ್ ಎಲ್ಲ ರೆಡಿ ಮಾಡ್ತೀನಿ, ಆದ್ರೆ ಫೋನ್ ಪೇ ಮಾಡೋದು ನಿಮ್ಮ ನೋಡ್ರಿ ಕೆಲಸ. ನಾ ಬರ್ತೀನಿ ರೀ.
ಹಾ, ಏ ಸುಧಾ, ನಾನು ಕೊಟ್ಟದ ಸಾಲದ ರೂಪವಾಗಿ ಒಂದು ಹಾಡನಾದ್ರೂ ಹಾಡಬಾರದೆ ನನ್ನ ಚಿನ್ನ?
ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ. ಜಗ ಜಗ ತೊಳೆಯಲು ರತಿಯ ರಸೆಯಲು, ಜಗ ಜಗ ತೊಳೆಯಲು ರತಿಯ ರಸೆಯಲು, ಮಿದ ಮಿದ ಮಿಂಚುವೆ ರತಿಯ ರೂಪವೇ, ಮಿದ ಮಿದ ಮಿಂಚುವೆ ರತಿಯ ರೂಪವೇ. ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ.
ನನ್ನ ಮೌನವು ನಿನ್ನ ಮೌನವ, ನನ್ನ ಮೌನವು ನಿನ್ನ ಮೌನವ, ತಣಿಸುವ ತವಕವು ಕಾಮನ ರೂಪವು, ಅಣಸುವ ತವಕವು ಕಾಮನ ರೂಪವೋ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರವೇ ಕರವೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾದ ಬದುಕ ವರಿಸ ನೀರಾವಿಯಾದ ಬರುವಿ ಬರುವಿ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಜೀವನ ಭವ್ಯದ ಸಮಯ ಗಳಿಗೆಯಲ್ಲಿ
ಅನುರಾಗದ ಮೊಗ್ಗು ಅರಳುತ್ತಾಗಿದೆ, ಅನುರಾಗದ ಮೊಗ್ಗು ಅರಳುತ್ತಾಗಿದೆ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.
ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಜುಮುಜುಮು ತೊಳೆಯಲಿ ರತಿಯ ರಸೆಯಲಿ, ಜುಮು ಜುಮು ತೊಳೆಯಲಿ ರತಿಯ ರಸೆಯಲಿ, ಮಿರ ಮಿರ ಮಿಂಚುವೆ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ರತಿಯ ರೂಪವೇ, ರತಿಯ ರೂಪವೇ, ರತಿಯ ರೂಪವೇ.
ಆಯ್ತು ದಣಿ, ನೀವು ಹೇಳ್ದಂತೆ ಹಾಡಿ ಕುಣಿದಿದ್ದೀನಲ್ಲ, ನಾನೇನು ಬರ್ತೀನಿ.
ಹೋಗು ಸುಧಾ. ಹೋಗು ಸುಧಾ, ಹೋಗು, ಹೋಗು ಸುಧಾ, ಹೋಗು. ನಿನ್ನನ್ನು ನನ್ನ ಆಟಕ್ಕೆ ದಾಳವನ್ನಾಗಿಟ್ಟುಕೊಂಡು ನಿಂದರ ಆಸ್ತಿ ನಮ್ಮ ಚಿತ್ರ ಚಿತ್ರ ಮಾಡಿ ನಾನು ಈ ಊರಿಗೆ ಸರ್ವಾಧಿಕಾರಿ ಮೆರೆದಿದ್ದರೆ ನನ್ನ ಹೆಸರು ವಜ್ರ ಬಂಡಿ ವಜ್ರ ಕಾಂತನಲ್ಲ.